ಕಲಿಯುಗದ ಕಾಮಧೇನು ಅಂತಾನೆ ರಾಘವೇಂದ್ರ ಸ್ವಾಮಿಗಳನ್ನ ಕರೀತಾರೆ. ನಾವು ನಂಬಿದ ದೇವರು ನಮ್ಮನ್ನು ಕೈ ಬಿಡೋದಿಲ್ಲ ಅಂತ ಹೇಳ್ತಾರೆ. ಎಲ್ಲದಕ್ಕೂ ನಂಬಿಕೆನೇ ಮುಖ್ಯ ಆಗಿರುತ್ತೆ. ಇಲ್ಲಿ ಎಷ್ಟೊಂದು ಜನ ಸೇರಿದ್ದಾರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. Bangalore ಇನ Jayanagar ಫಿಫ್ತ್ ಬ್ಲಾಕಲ್ಲಿರುವಂತಹ ಶಾಲಿನಿ ಗ್ರೌಂಡಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಉತ್ಸವ ನಡೀತಾ ಇದೆ. ಇಲ್ಲಿ ಮಂತ್ರಾಲಯವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಎಷ್ಟೊಂದು ಜನ ಸೇರಿದ್ದಾರೆ ಇಲ್ಲಿ. ನಾನು ಕೂಡ ರಾಯರ ದರ್ಶನ ಮಾಡೋಕೆ ಅಂತ ಕ್ಯೂದಲ್ಲಿ ನಿಂತ್ಕೊಂಡಿದ್ದೀನಿ. ನೋಡಿ ಎಷ್ಟು ದೊಡ್ಡ ಕ್ಯೂ ಇದೆ ಅಂತ ಇಲ್ಲಿ. ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್.
ನಾವೆಲ್ಲ ರಾಯರ ದರ್ಶನಕ್ಕೆ ಅಂತ ನೋಡಿ ಇಲ್ಲಿ ಕ್ಯೂದಲ್ಲಿ ನಿಂತ್ಕೊಂಡಿದೀವಿ. ಈಗ ಹೇಗನಿಸ್ತಾ ಇದೆ ಈ ಕಾರ್ಯಕ್ರಮಕ್ಕೆ ಬಂದು?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ರಾಯರನ್ನ ನೋಡಬೇಕು ಅಂತ ಅಲ್ಲಿ ರಾಜರಾಜೇಶ್ವರಿ ನಗರದಿಂದ ಬಂದಿದ್ದೀವಿ.
ನೀವು ಮಂತ್ರಾಲಯ ಮೊದಲು ನೋಡಿದ್ರಾ?
ನೋಡಿದ್ದೀವಿ ಮೇಡಮ್, ಹೋಗ್ತಾ ಇರ್ತೀವಿ, ವರ್ಷಕ್ಕೊಂದ್ಸಲ ಹೋಗ್ತೀವಿ.
ಹೌದಾ? ಮಂತ್ರಾಲಯನೇ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ರಾಯರನ್ನ ನಾವು ಇಲ್ಲಿ ನೋಡ್ಬೋದು. ಮತ್ತೆ ಮಂತ್ರಾಲಯ ತರಾನೇ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಹೇಗ ಅನಿಸ್ತಾ ಇದೆ ನಿಮ್ಗೆ?
ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ಏನೋ ದೇವರ ಆಶೀರ್ವಾದ ನಮಗೆ ಸಿಕ್ಕಿದೆ. ಇಲ್ಲಿಗೆ ರಾಯರಕ್ಕೆ ಹಾಂ ಹೋಗ್ತೀವಿ ಮೇಡಮ್.
ರಾಯರ ಮಠಕ್ಕೆ ಯಾವಾಗ್ಲೂ ಹೋಗ್ತಾ ಇರ್ತೀರಾ? ಓಕೆ, ನಿಮ್ಗೇನಾದ್ರೂ ಅದರಿಂದ ಒಳ್ಳೆ ಪರಿಣಾಮ ಆಗಿದ್ಯಾ?
ಹ್ಞೂ ಹ್ಞೂ ಆಗಿದೆ ಮೇಡಮ್, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿದ್ದಾವೆ.
ಎಲ್ಲದಕ್ಕೂ ನಂಬಿಕೆ ಮುಖ್ಯ ಯಾವತ್ತೂ.
ನಂಬಿಕೆ ಮುಖ್ಯ ಮೇಡಮ್. ಅವರೇ ನಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದಾರೆ ಮೇಡಮ್. ನಾವು ದೇವರ ದರ್ಶನ ಮಾಡ್ಬೇಕು ಅಂತ ಬಂದಿದ್ದೀವಿ.
ನಿಜ ಮೇಡಮ್, ಎಷ್ಟೊಂದ್ ಜನ ಸೇರಿದ್ದಾರೆ ಇಲ್ಲಿ.
ಹಾಂ ನಾವು ಹೌದು. ಹ್ಞೂ
ನಾವೆಲ್ಲ ಕ್ಯೂದಲ್ಲಿ ನಿಂತ್ಕೊಂಡು ರಾಯರ ದರ್ಶನ ಮಾಡಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಹ್ಞೂ Thank you, ಧನ್ಯವಾದ.
Thank you madam. ಭಾರತದಲ್ಲಿರುವಂತಹ ಅತ್ಯಂತ ಜನಪ್ರಿಯ ಧಾರ್ಮಿಕ ತಾಣಗಳಲ್ಲಿ ಒಂದು ಮಂತ್ರಾಲಯ. ಇದು ಆಂಧ್ರ ಪ್ರದೇಶದಲ್ಲಿದೆ. ಎಷ್ಟೋ ಜನರಿಗೆ ಆಂಧ್ರ ಪ್ರದೇಶದ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡೋಕ್ಕಾಗೋದಿಲ್ಲ. ಅಂಥವರಿಗೆ ಇದು ಒಂದು ಒಳ್ಳೆಯ ಅವಕಾಶ. Bangalore ಇನ Jayanagar ಫಿಫ್ತ್ ಬ್ಲಾಕಲ್ಲಿರುವಂತಹ ಶಾಲಿನಿ ಗ್ರೌಂಡಲ್ಲಿ ಸೇಮ್ ಮಂತ್ರಾಲಯ ಥರನೇ ಬೃಂದಾವನವನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತು ಈ ಮಣ್ಣು, ಈ ಊರು, ಈ ಕೇರಿ ಹಾಗೆ Jayanagar ಪುಣ್ಯ ಕ್ಷೇತ್ರವಾಗಿ ಮಾರ್ಪಾಡಾಗಿದೆ. ಯಾಕಂದ್ರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಿರಿ ಕನ್ನಡ ವಾಹಿನಿಯ ಒಂದು ಅದ್ಭುತವಾದ ಕಲ್ಪನೆ ಈ ಕಾರ್ಯಕ್ರಮ. ಇದು ಕೇವಲ ಕಾರ್ಯಕ್ರಮ ಮಾತ್ರ ಅಲ್ಲ, ಎಲ್ಲ ಭಕ್ತಾದಿಗಳ ಮನಸ್ಸನ್ನ ಮುಟ್ಟುವಂತ ಉತ್ಸವ, ನಮ್ಮ ರಾಯರ ಉತ್ಸವ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಉತ್ಸವ. ಈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಉತ್ಸವದಲ್ಲಿ ಸಾವಿರದ ಎಂಟು ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀ ಪಾದಂಗಳವರ ಮಾರ್ಗದರ್ಶನದಲ್ಲಿ ರಾಯರ ದೇಗುಲ ಮತ್ತು ಬೃಂದಾವನವನ್ನ ಮರುಸೃಷ್ಟಿಸಲಾಗಿದೆ. ಇವತ್ತು ಇಲ್ಲಿಗೆ ಬಂದಿರುವಂತಹ ನಾವೆಲ್ಲರೂ ಕೂಡ ಪುಣ್ಯವಂತರು, ಧನ್ಯರು ಅಂತಾನೆ ಹೇಳ್ಬೋದು. ಹಾಗಾಗಿ ಇಲ್ಲಿಗೆ ಬಂದಿರುವಂತಹ ನಾವು ನೀವೆಲ್ಲರೂ ಕೂಡ ರಾಯರ ಕೃಪೆಯನ್ನ ಪಡೆದು ಪುನೀತರಾಗೋಣ.
ಈಗ ಮೊದಲಿಗೆ ಯಾವುದೇ ಒಂದು ಕಾರ್ಯಕ್ರಮವನ್ನ ಶುರು ಮಾಡೋದಕ್ಕೂ ಮುಂಚೆ ಪ್ರಾರ್ಥನೆಯೊಂದಿಗೆ ಶುರು ಮಾಡೋದು ನಮ್ಮ ವಾಡಿಕೆ, ಹಾಗೆ ನಮ್ಮ ಸಂಸ್ಕೃತಿ. ಅದೇ ರೀತಿಯಾಗಿ ಈ ನಮ್ಮ ರಾಯರ ಉತ್ಸವವನ್ನ ಕೂಡ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಉತ್ಸವವನ್ನ ಕೂಡ ವೇದ ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ. ನೂತನ ವರ್ಷಕ್ಕೆ ಸಿರಿ ಕನ್ನಡ ಭಕ್ತ ಜನತೆ ನೀಡುತ್ತಿರುವ ಭಕ್ತಿಯ ಮಹೋತ್ಸವ ಇದು. ಇಂಥ ಭಕ್ತಿಯ ಉತ್ತುಂಗದ ಯಾತ್ರೆಯಲ್ಲಿ ರಾಯರ ಆ ಕೇಳ್ಕೊತಾ ಇದೀವಿ. ಈಗ ಪ್ರಾರ್ಥನೆಯೊಂದಿಗೆ ವೇದ
सन्तो शन्नोः अग्निर्ज्योतिरनीको अस्तु शन्नो।
ಇಲ್ಲಿ ಪ್ರಸಾದ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಬಂದಂತ ಭಕ್ತರಿಗೆಲ್ಲ ಪ್ರಸಾದ ವಿತರಣೆಯನ್ನ ಮಾಡ್ತಾ ಇದ್ದಾರೆ.
ನಮ್ಮ ರಾಯರ ಪ್ರಾರ್ಥನೆಯ ಜೊತೆಗೆ ವೇದ ಪ್ರಾರ್ಥನೆ ಮೂಲಕ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷ ನಮಸ್ಕಾರ. ಹಾಗೆ ನಮ್ಮ ಸಿರಿ ಕನ್ನಡ ವಾಹಿನಿಯ ಪರವಾಗಿ ನಿಮಗೆ ಒಂದು ಗೌರವ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ವೇಣುಗೋಪಾಲ್ ಅಗ್ನಿಹೋತ್ರಿ ಅವರನ್ನ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹಾಗೆ ಇಲ್ಲಿ ರಾಯರ ಜೀವನ ಚರಿತ್ರೆಯನ್ನ ಇಲ್ಲಿ ಫೋಟೋಗಳ ಮೂಲಕ ಹಾಗೆ ಪ್ರತಿಯೊಂದು ಕಥೆಯನ್ನ ಕೂಡ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ರಂಗೋಲಿಯನ್ನು ನೋಡಿ ಎಷ್ಟು ಸುಂದರವಾಗಿ ಬಿಡಿಸಿದ್ದಾರೆ ಅಂತ.
ಭಕ್ತಾದಿಗಳು ಬೃಂದಾವನವನ್ನು ನೋಡಲು.
ಪುಣ್ಯಕ್ಷೇತ್ರ ಮಂತ್ರಾಲಯದ ಈಗಿನ ಗುರುಗಳು ಇವರು ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವರು. ಇವರ ಮಾರ್ಗದರ್ಶನದಲ್ಲಿಯೇ ಇವತ್ತಿನ ಕಾರ್ಯಕ್ರಮಗಳು ಕೂಡ ನಡೆಯುತ್ತಾ ಇವೆ. ಅದಲ್ಲದೆ ಸಿರಿ ಕನ್ನಡ ವಾಹಿನಿಯವರು ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಇವತ್ತು ಸಂಜೆ ಕೂಡ ತುಂಬ ಒಳ್ಳೊಳ್ಳೆ ಗಾಯಕರು, ರಾಜೇಶ್ ಕೃಷ್ಣನ್ ಆಗಿರ್ಬೋದು, ಅರ್ಚನಾ ಉಡುಪ ಆಗಿರ್ಬೋದು, ಮಂಜುಳಾ ಗುರುರಾಜ್ ಆಗಿರ್ಬೋದು, ಅವರೆಲ್ಲರ ಒಂದು ಗಾಯನ ಇದೆ. ಒಳ್ಳೊಳ್ಳೆ ಹಾಡುಗಳು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಇವೆ. ಅದಕ್ಕೆಲ್ಲ ನೀವು ಸಾಧ್ಯವಾದರೆ ಖಂಡಿತ ಬನ್ನಿ. ಹಾಗೆ ಇವತ್ತಿನ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಕೂಡ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.